ಹಲೋ, ಏ ಏ ಹನುಮ್ಯಾ, ಇಲ್ಲಡಿವೆ ನಿಮ್ಮ ಮಾವನ್ ಕಾಕ್ ಫೋನ್ ಕೊಡ್ಲಾ ಒಂದಿಟ್ಟ ಇಲ್ಲೇ. ಹತ್ತಲ್ಲೇಪ್ಪ ಅವ್ನ ಫೋನ್. ಹಚ್ಚೇನ್ ತಗೋ. ಅಯ್ಯ ಅಯ್ಯ, ಹಚ್ಚೇನ ಅಲ್ಲ, ಅವನ್ ಫೋನ್ ಹತ್ತಿದ್ರೆ ನಿನಗೆ ಯಾಕೆ ಹಚ್ತಿದ್ನಿ ನಾನು ಫೋನ್? ಕೊಡು ಒಂದಿಟ್ಟು. ಈ ಬಾಡೆ ಎಷ್ಟು ಮಾತಾಡ್ತಾನ ಹಂಗ. ಹ್ಮ್ ಫೋನು ಫೋನ್ ಇವನ ಕಂಡಾನ ಅವ್ರು ಬಾಡ್ಕೋ. ನಮ್ಮ ಮನ್ಯಾಗ ಮೊದಲು ಫೋನ್ ತೊಗೊಂಡ್ವಿ, ಇವ್ರ ಅವು ಬಂದು ತಾಸ್ಗಟ್ಲೆ ಮಾತಾಡ್ಕೊಂತ ಕುಂದಿರ್ತಿದ್ಲು ಅವ್ರ ಅವ್ವನ್ ಕೂಡ ಮರ್ತಾರದನ್ನೆಲ್ಲ. ಈಗ ಒಂದೀಟ ಬೇಸಿಗೆ ಯಾರು ನೋಡು, ಎಷ್ಟು ಮಾತಾಡ್ತಾನ ನೋಡು, ಎಷ್ಟು ಮಾತಾಡ್ತಾನ. ಹ್ಮ್ ಕೊಟ್ಟೆನ್ಪ.
ಹಲೋ, ಹೇಳ.
ನೀನು ತಿರಾರ್ಗೇಡಿ ಎಲ್ಲಿಟ್ಟಿ ಫೋನ್? ಸಾಡ ನಂಗೆ ಎತ್ತಾಗಾರ ನೋಡ್ಕೊಂಡು ಕುಂತ ಬಿಡ್ತೀನಿ. ಫೋನ್ ಹಚ್ಚಿದ್ರೆ ನಿನಗೆ ಎತ್ತಾಕ ಬರೋದಿಲ್ಲ. ಯಾವತ್ತದು ಫೋನ್ ಹಚ್ಚಾಕತ್ ನೀ ಎತ್ತಾಗ ಹೋಗಿದಿ ನನ್ನ ಫೋನ್?
ತಗೋ ಕಾಲ್ ಮರ್ಗಿನ. ಯಾಕ ಬೀಗರ ಮೈಯ ಮನ್ಯಾಂದ ಊಟ ಬುರ್ಗೆ ಇರ್ತಾನ, ತಿಂದ್ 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 ತಿಂದ ಬಂದ್ ಅಂದ್ರ ನೋಡ ಅಲ್ಲೇ ಏನ ಬಾರ್ಕೊಲ್ ಹರಿತಾವ.
<laughs> ಅಬ್ಬ ಹಂಗಲ್ಲ ರೀ ಪತ, ಯಾವತ್ತ ನಾ ಫೋನ್ ಹಚ್ಚಾಕತ್ತ ಫೋನ್ ನಿನಗ ಇಲ್ಲಿ ಎಷ್ಟು ಹಚ್ಚಾಕತ್ತನ್ ಗೊತ್ತತನ್ನ ನಾನು ಕಂಗಾಲ ಆಗೈತ್ ನನಗ. ನಿನಗೆ ಫೋನ್ ಹಚ್ಬೇಕಂತಂದ್ರ ಮತ್ತದೇನ ಅಂತಾರಲ್ಲ, ನನಗ ಆರ್ಡರ್ ಕೊಟ್ಟು ಬರ್ತೀನಿ ನೋಡು. ಹಿಂಗೈತ್ ನೋಡಿ ಈಗಿನ ಕಾಲದಾಗ ಎಷ್ಟು ಒಳ್ಳೇದ್ ಮಾಡಿದ್ರು ಮತ್ತು ಕಾಲ್ ಮರ್ಗ್ಲೆ ಹೊಡ್ಸ್ಕೊಳ್ಳೋದನ.
ಯಾರ್ ನೀನಾ? ನೀನು ಒಳ್ಳೇದ್ ಮಾಡುದು ಏನ? ಮಕ್ಕ ನೋಡ್ಕೊ ಕನ್ನಡ್ಯಾಗ ಹೋಗಿ ಏನ, ಕನ್ನಡ್ಯಾಗ ನಿನ್ನ ಪ್ರತಿಬಿಂಬ ಬಿದ್ದಿರ್ತತಲ್ಲ, ಅದು ಕ್ಯಾಕರ್ಸಿ ನಿನ್ನ ಮಕ್ಕಕ್ಕ ಥೂ ತುಗುಳ್ತತೇನ. ಒಳ್ಳೇದಂತ ಒಳ್ಳೇದ ಇರಡಿಲೆ, ನನ್ನ ಜೀವನದಾಗ ಒಳ್ಳೇದಂತ ಏನಿತ್ತಲ್ಲ, ಯಾವಾಗ ನಿನಗ ಮೂರು ಗಂಟೆ ಹಾಕಿ ಕರ್ಕೊಂಬಂದ್ ನೋಡ, ಅಲ್ಲಿಗೆ ನನ್ನ ಜೀವನದಾಗಿಂದ ಎಲ್ಲಾ ಒಳ್ಳೇದು ಕಿತ್ಕೊಂಡು ಕಿನೇನ ಆತ್ ನೋಡು. ಕಸಬರಿಗೆ ತಗೊಂಡು ಸ್ವಚ್ಛ ಕಸಾನ ಗುಡ್ಸಿದಿ ನನ್ನ ಮನಿದ.
ದೇವ್ರ ನನಗೆ ಏನಾರ ಶಕ್ತಿ ಕೊಟ್ಟಿದ್ನಂದ್ರ ಇವನು ಏನು ಮಾಡ್ಲಿವಾ ನಾನು? ಇವನು ಮುಂಗೈ ಹಿಡ್ಕೊಂಡು ಗಿರಿ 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 ತಿರುಗಿಸಿ ಎತ್ತಾಗರ ಅತ್ತಾಗ ಬ್ಯಾರೆ ದೇಶಕ್ಕೆ ಹೋಗಂಗ್ ಒಗದ್ ಬಿಡ್ತಿದ್ನಿ ನೋಡುವ. ನನ್ನ ಹಣೆ ಬಾರಕ್ಕ ಇದು ಜೋಡಾಗೈತಿ. ಇದು ಇದು ನನ್ನ ಜೀವನದಾಗ ಬಂದ ಮ್ಯಾಗ ನಂದು ಜೀವನಾನ ಓಟು ಕಸಬರ್ರಿ ತಗೊಂಡು ಬೇಷ್ ಹಂಗ ಸಬಕಾರ ಪುಡಿ ಉಗ್ಗಿ ಸ್ವಚ್ಛ ತೊಳೆದು ಕುಂದ್ರಿಸಿಬಿಟ್ಟ. ಹ್ಮ್ ಮತ್ತ ನನಗ ಮಾತಾಡ್ತಾನ.
ಏನ ಗೊಯ್ಯ ಗೊಯ್ಯ ಅನ್ನಕತ್ತಿಯಲ್ಲ ಏನ? ಎದಕ್ಕೆ ಫೋನ್ ಹಚ್ಚಿ ಬಗಳ?
ಬೊಗಳಾಕ್ ನಾ ಏನ್ ನಾಯಿನು? ಹಾ ಏನ ಇಷ್ಟು ಮಾತಾಡಕತ್ತಿಯಲ್ ನೀನು? ಈಗ ನಾ ಒಂದ್ ವಿಚಾರ ಹೇಳಿದ್ನಿ ಅಂತಂದ್ರೆ ಇಲ್ಲ ಸತ್ತೆ ಬಿದ್ನಿ ಅಂತಂತಂದ್ರೆ ಬಗಲಾಗ ಗಂಟು ಇಟ್ಕೊಂಡು ಸೀದಾ ಇಲ್ಲಿಗೆ ಬರ್ತಿದಿ.
ಏನ್ ಮಾಡಿದೆ ಅಂತದ್ ಮಾಡ್ಬಾರ್ದು ಕೆಲ್ಸ ಏನ? ನೀ ಮಾಡುವೆಲ್ಲ ಬರೀ ಹಲ್ಕಟ್ಗಿರಿ ಯಾವಾರನ ಏನ? ಮತ್ತೇನ್ ಮಾಡಿದಿ ನಿನಗ? ಯಾವಾಗ ಹೇಳಿ ನಾನು ಏನ ಗಂಟು ಮೂಟಿ ಕಟ್ಕೊಂಡು ನೀನ್ ಸೀದಾ ಊರ್ ಹತ್ಯಕ ಬರ್ಬೇಕಂತಂದಂದ ಏನ? ನಿನಗ ನಾಚಿಗೆ ಮಾನ ಮರ್ಯಾದೆ ಇದ್ರ ಬೀಗ್ರ ಮನ್ಯಾಗ ಏನ ಇಷ್ಟು ದಿವ್ಸ ಮಟ್ಟ ಇರೋ ಅಂತ ಇದನ್ನ ಇಲ್ಲಿಂದ ಜರೂರತ್ ಏನ? ಮತ್ತೇನಾರ ಮಾಡಿದ್ದಿದಿ? ಮತ್ತೇನೈತಿ?
ಏ ಮಾರ, ನೀನೇನೋ ಯಪ್ಪ ಅತ್ತಾಗದೇನೋ ಅಂತಾರಲ್ಲ, ಯಾವಾಗ ನೋಡಿದ್ರು ಬರೇ ಮಕ್ಕದ ಇಲ್ಲ ಅಡ್ಕಿಲಿ ಹಾಕೊಂಡು ಪಿಚಕ್ ಪಿಚಕ್ ಅಂತ ನನ್ನ ಮಸರಿಗೆ ಉಗುಳ್ತಿಯಲ್ಲ ಅಂತಂದೆ. ಅಲ್ಲ, ಅದನ್ನ ಬಿಡಿ ಎಲ್ಲ ಹೋಲಿಗ. ಏನ ಒಂದಿಟ್ಟು ಚಂದ ಕೇಳಿಸ್ಕೊ. ಇಲ್ಲಡ ನಿನ್ನ ಮಗಳು ಸತ್ತಿಲ್ಲ, ಹ್ಮ್ ಬದುಕಿ ಬಂದ ಹೊಳ್ಳೆ ನಾನೇ ಕರ್ಕೊಂಡ್ ಬಂದೇನಕಿನ.
ಹೌದವಳು ನಿನಗ ಏನ ಏನ್ ಹೇಳಾಕತ್ತಿ ನೀನು? ಹಾ, ಏನ್ ಹೇಳಾಕತ್ತಿ ಅಂದೆ? ನಿಧಿನ? ಇಲ್ಲಡ, ನನಗ ಮೊದಲ ತಲಿ ಬರಬ್ಬರಿ ಇಲ್ಲ ಏನ. ನಿನ್ನ ಕೂಡ ಮಸ್ಕೇರಿ ಮಾಡುವಷ್ಟು ಇದ್ರಾಗ್ನು ನಾ ಇಲ್ಲ ಏನ. ಸುಮ್ಮನೆ ಫೋನ್ ಇಡ.
ಹಲೋ, ಏ ಫೋನ್ ಕಟ್ ಮಾಡ್ಬೇಡ, ನಿನ್ನ ಮಾರಳವಾಗ್ಲಿ ನಿನಗ ಕರೆನ ಹೇಳಕತ್ತ ನಾನು. ನಿಧಿ ಬಂದಾಳ, ನಿಧಿ ಸತ್ತಿಲ್ಲ. ಹ್ಮ್ ನಾನ ನಾನ ಆಕಿನ ಹೋಗಿ ಹುಡ್ಕೊಂಡು ಹಳ್ಯಾರ್ ಕರ್ಕೊಂಡು ಹೋಗಿದ್ನಿ. ಹ್ಮ್ ಕರ್ಕೊಂಡು ಬಂದೇನ ಆಕಿನ ಮನೆಗೆ. ಬೇಕಾರ್ ನೀನ ಬಾ, ಬಂದು ನೋಡ್ ನೀನ. ಹಂಗಾರ ನನಗ ಆಮ್ಯಾಗ ಕೇಳ್ರ ಇಲ್ಲಿಲ್ಲ ಅಂತಂದ್ರೆ ಹೊಡಿ, ಬೇಕಾದಷ್ಟು ಹೊಡಿ, ನಾ ಹೊಡ್ಸ್ಕೊಂತೇನಂತ.
ಏ ಸಾವಂತ್ರಿ, ಏನ್ ಹೇಳಾಕತ್ತಿ ನೀನು? ಹಾ, ನಮ್ ನಿಧಿ ನಮ್ ನಿಧಿ ಜೀವಂತ ಅಲ್ಲ, ನೀ ಏನ್ ಹೇಳಾಕತ್ತೀಯ?
ಏನ್ ಹೇಳಾಕತ್ತಾನ ಅಂದ್ರ ಕರೇವ ಇದ್ದಿದ್ದಂಗ ಹೇಳಾಕತ್ತಾನ ನಾನು. ಬಾ ನೀ ಹೇಳ್ತಾನ ನೋಡ್, ನಾನು ನಿಂತ ಕಾಲ್ ಮ್ಯಾಗ ಬಾ. ಈಗ ಹತ್ತಿ ಬಿಡಿ ಎಂಟರ್ ಬಸ್ ಹೇಳ್ತಾನ, ಹತ್ತಿ ಬಾ. ಏನ ಗೊತ್ತಾಕತ್ ನಿನಗೆಲ್ಲ ಇಲ್ಲಿ. ನಮ್ಮ ಅವ್ವ ಇಲ್ಲಡ್ರಿ ತಲಿ ನನಗೆ ಇಷ್ಟು ಕಂಗಾಲ ಹೇಳ್ತೈತೆ ಒಮ್ಮೆ. ನಮ್ಮ ಅವ್ವನ್ನ ನಮ್ಮ ಅವ್ವ ಏನ್ರ ಗ್ಯಾರಂಟಿ ಬದುಕಿದ್ಲಂದ್ರ ಆಕಿನ ಇಲ್ಲಡ್ರಿ ಊರ್ ಹೊಂಟುಂಟ್ಲೆ ನಾನು ಒಂದು ದೊಡ್ಡ ಚಾಕು ಗೀಕು ತಗೊಂಡು ಆಕೆ ಬೇಚ ಕಚ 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 ಚುಚ್ಚಿ ನಾನು ಕಳಿಸ್ತಿದ್ನಿ ರೀ ಮ್ಯಾಗ, ನಾನ ಕಳಿಸ್ತಿದ್ದೆ. ಹ್ಮ್ ಅಯ್ಯ, ಎರಡ್ ಮಕ್ಳು ಇದ್ರೇನಾತ್ ತಗೋ, ಬಂಗಾರ ಇದ್ದಂಗ ಅದಾನ, ಹಂಗ ಹಿಂಗ ಅಂತ ಹೇಳಿ ನನ್ನ ತಲ್ಯಾಗ ತುಂಬಿ ಈ ತಲ್ಯಾಗ ಕೂದ್ಲ ಇಲ್ಲಾರ್ದನ ಬೋಳ್ಗೊಂಡ ಬಸವಣ್ಣನ ನನಗೆ ಕಟ್ಟಿ ನನ್ನ ಹಣೆ ಬಾರ್ ನೋಡ್ರಿ ಅಂತ, ನಾನು ನನ್ನ ಹಣೆ ಬಾರ್ ನೋಡ್ರಿ ಅಂತ. ನನ್ನ ಮಗಳಿಗೆ ನೋಡಿದ್ರೆ ಅಲ್ಲೊಂಥರ ಅನ್ಭವ್ಸಾಕತೈತಿ, ನಾನು ಇಲ್ಲೊಂಥರ ಅನ್ಭವ್ಸಾಕತ್ತೇನೆ. ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗೋಲ್ ನನಗ. ನಿಮ್ಗೆ ಎಷ್ಟ್ ಸಲ ಹೇಳ್ಬೇಕ್ರಿ, ನನಗೆ ಹೊಳಮಳ ನಿಧಿ ನಿಧಿ ಅನ್ನಕ್ ಹೋಗ್ಬೇಡ್ರಿ ನೀವು. ನಾನ್ ನಿಧಿ ಅಲ್ಲ, ನಾ ಸುಮ. ಏನಾಗತೈತೆ ಒಳಗ? ಇದ್ಯಾಕೆ ಬಾಯಿ ಮಾಡಕತ್ತೈತಿ ಹಿಂಗ? ಏನಾತ್ರಿ ಹೇಳ್ಯಾರ? ಯಾಕೆ ಬಾಯಿ ಮಾಡಕತ್ತೀರಿ ಈ ನಮನಿ?
ಅತ್ತಿಯರ, ನಾ ಎಷ್ಟು ಹೇಳಿದ್ರು ನಿಧಿ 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 ಯಾಕೆ ಹಿಂಗೆ ಮಾಡಕತ್ತಾಳನ್ರಿ? ನಾ ತಪ್ಪಾಗೈತಂತ್ರು ಹೇಳಾತೇನ್ರಿ. ಬೇಕಾರಕಿ ಕಾಲು ಬಿದ್ದು ಬಿಡ್ತೇನಂತ್ರಿ ನಾನು.
ಲಂಗಡು ಲಾಟಾಣ ಮೊನ್ನೆ ಎಷ್ಟು ತಿರ್ಕೊಂಡು ಹೋದ್ನು, ಈಗ ಹೆಂಗ ಹತ್ತಿಯಾರ ಹತ್ತಿಯಾರ ಅಂತ ನೋಡು. ಹ್ಞೂ ಏನೋ ಮಾಡೋಕ್ಕಾಗೋದಿಲ್ಲ. ಬಾಳ್ಯಾರ ನೀವು ಸುಮ್ಮನಿರ್ರಿ. ಆಕಿನ ಆಕಿ ಪಾಡಿಗೆ ಬಿಡ್ರಿ, ನಾಯಿಗತೆ ಬಿಡ್ರಿ ಆಕಿನ ಅಂದ್ರ ಬುದ್ಧಿ ಬರ್ತೈತೆ ಆಕಿಗೆ. ಬಿಟ್ಟಿದ್ರು ನೋಡ ಅವಾಗ ನಾಯಿಗತೆ ಯಾಕ ಅನ್ಲಾರ್ದಂಗ ಅವಾಗ ಬುದ್ಧಿ ಬಂದಿತ್ತಿಲ್ರಿ ಆಕಿಗೆ. ಮ್ಯಾಗ ಮ್ಯಾಗ ಬಿದ್ದು ಹೊಂಟ್ರಿ ನೀವು ಸೊಕ್ಕ ಬುರ್ಗೇರೈತ್ರಿ ಆಕಿಗೆ. ನಿಧಿ, ನೀ ಯಾಕೆ ಇಷ್ಟ ಹಠ ಮಾಡಕತ್ತೀವ? ಹ, ನನಗೆ ಗೊತ್ತೈತಿ ನಿನಗೆ ನಮ್ಮ ಮ್ಯಾಗ ಸಿಟ್ಟು ಬಂದೈತಿ. ಏನ ನಿನ್ನ ಮನಸ್ಸು ನಾವು ಅರ್ಥ ಮಾಡ್ಕೊಲಿಲ್ಲ. ಇಲ್ಲಡ, ನಿನಗೆ ಅನ್ಸಿರ್ಬೋದು ಏನ ಶಿವಪ್ಪಗೆ ನಾವು ಬುದ್ಧಿ ಹೇಳಿಲ್ಲ ಅಂತ ಹೇಳಿ. ರಗಡ ಬುದ್ಧಿ ಹೇಳೇವ್ ನಾವು ಶಿವಪ್ಪಗೇನ. ಯವ್ವ ಇಲ್ಲಡ, ಅವ್ನು ಬದ್ಲಿ ಆಗ್ಯಾನವ, ಇನ್ನೂ ಒಂದು ಮನಸ್ಸು ನೋಸ್ಬೇಡ. ಏನ್ ಹೇಳಕತ್ತಾನ ನಾನು? ಏನ ನನಗೆ ಗೊತ್ತೈತಿ ನೀ ಸುಮಾಗಿರಾಕ ಸಾಧ್ಯನೇ ಇಲ್ಲ. ಏನ ಕಣ್ಣು ಸುಳ್ಳು ಹೇಳ್ಬೋದು, ಕಳ್ಳ ಸುಳ್ಳು ಹೇಳಕ್ ಸಾಧ್ಯತೆನ? ಹ, ನಾ ಈಗೂ ಹೇಳ್ತೇನೆ, ನೀ ನಮ್ಮ ನಿಧಿನ.
ಮುಂಜಾನೆ ಎದ್ದು ಕೂಡಲೇ ನಾ ಮೀಟಿಂಗ್ ಚಲೋ ಆಗೈತಲ್ಲ. ಹಾಂ, ಅಂಗನವಾಡ್ಯಾಗ ಕುಂದ್ರಾಕ್ ಒಲ್ಲೆ ನನ್ನ ಹುಡುಗರಿಗೆ ಎಳ್ಕೊಂಡು ಎಳ್ಕೊಂಡು ಹೋಗಿ ಇಲ್ಲೇ ಕುಂದ್ರು ಇಲ್ಲೇ ಕುಂದ್ರು ಅನ್ನೋ ಹಂಗ ಈಗ ನೋಡಿದ್ರ ನಾವು ಅಲ್ಲೇ ವಲ್ಲೆ ಈ ಮನಿಗೆ ಅಂತತೆ. ಇವ್ರು ನೋಡಿದ್ರ ನೀನ ಈ ಮನಿ ಏಕೆ ಅಂತ ಇವ್ರು ಗುದ್ದಾಡ್ತಾರ. ನಮ್ಮ ಶೇತಿನ ಕರ್ಕೋಬಾರ್ದ ಅಂತ ನಾನು ಅಯ್ಯೋ ಆ ತುದಿಗಾಲ ಮ್ಯಾಗ ನಿಂತೇ ನಾನು ನಮ್ಮ ಶೇತಿನ ಕೊಡಾಕ. ಹಂಗದ ಏನ ಕೊಡ್ತೇವಿ ಕೊಡ್ತೇವಿ ಅನ್ನೋ ವಸ್ತುಕ್ಕ ಬೆಲೆ ಇರುದಿಲ್ಲ. ಯವ್ವ ನಿಧಿ, ಇಲ್ಲಡ ನೀ ಯಾಕೆ ಹಂಗೆ ಮಾಡಾಕತ್ತೀವ? ಇಲ್ಲಡ ಈಗ ಮೂರ್ ನಾಲ್ಕು ತಿಂಗಳದಿಂದ ಶಿವಪ್ಪಂದ ನೋಡಾಕೊಲ್ಲಿವ ನಾವು ಭಾಳ ಪಟ ಪಾಟ್ಲ ಅನುಭವಿಸ್ಯಾನ್ ಬೇ ಅವ. ಏನ ನಾವು ಇಲ್ಲಡ ನಿನಗೆ ಅನಿಸ್ಬೋದು ಏನ, ನಾವು ನಮ್ಮ ಮನಸ್ಸಿನಾಗೇನ ಹಗರ್ನೂ ಇಲ್ಲ ನಂಗಿಲ್ಲ. ಏನ ದೇವ್ರ ಪರಮಾತ್ಮ ದೊಡ್ಡವ, ಹೆಂಗೋ ಆಗಿ ಬದುಕು ಬಂದೀನಿ ಹೊಳ್ಳೆ. ಏನ ನಮ್ಮ ಮನ್ಸಿಗೆ ನೋವು ಮಾಡಬೇಡವ. ಇಲ್ಲಡ ನನಗೆ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ಬೇ. ಏನ ನೀವೇನು ಹೇಳಿದ್ರು ಅಷ್ಟೇ. ಏನ ನಾನು ಸುಮಾ ಸುಮಾ ಸುಮಾ, ನಾನು ನಿಮ್ಮ ಸಸಿ ಹಂಗ ಕಾಣ್ತೇನಷ್ಟೇ, ಆದ್ರೆ ನಾನು ನಿಮ್ಮ ಸಸಿ ಅಲ್ಲ, ಅರ್ಥ ಮಾಡ್ಕೊರಿ ನೀವು.
ಇಲ್ಲೋಡ್ವಾ, ಹಂಗನ್ ಬ್ಯಾಡವಾ. ನೀನ ನಮ್ಮ ಸಸಿ ಏನ, ನಮಗ್ ನೂರಕ್ ನೂರ್ ಗೊತ್ತೈತಿ, ನೀನ ನಮ್ಮ ಸಸಿ.
ಇಲ್ಲ, ನಾನ್ ನಿಮ್ ಸಸಿ ಅಲ್ಲ, ನೀವೇ ಸರ ಕೇಳಿದ್ರು ಅಷ್ಟೇ.
ನಿಧಿ ಎಲ್ಲಿ ಹೋಗ್ಬೇಡ ಯವ್ವ, ಆಕಿ ಏನ್ ಕಾಡ್ಸಾಕ್ ಹೋಗ್ಬೇಡ್ರಿ, ಬಿಟ್ಟು ಬಿಡ್ರಿ ಬೇವ ಹೋಲೆತ್ತಾಗ. ಮತ್ ಮನಿ ಬಿಟ್ಟ ಹೋದ್ರಿ ಏನ್ ಮಾಡೋದು?
ಯವ್ವ ಏನ್ ಬೇ ಯವ್ವ ಇದು, ಒಂದು ತಿಳಿವಲ್ದು. ಅಲ್ಲ ಹಿಂಗ ಯಾಕೆ ಆಗಾಕತ್ತ ಅಂತ ನಾನು ನಮ್ಮ ಮನ್ಯಾಗ.
ಇದನ್ನೆಲ್ಲ ಹೆಂಗ್ ಬಗೆಹರಿಸೋದು? ಈಗ ನೋಡಿದ್ರ ನಿಧಿ ಅಲ್ಲ ಅಂತಾಳ. ನನಗ ಒಂದು ತಿಳಿವಲ್ದೆ ಏನ್ ಮಾಡ್ಬೇಕನ್ನೋದನ್ನ. ಏನ್ ಮಾಡ್ಬೇಕಂದ್ರ ಕರೆಸ್ರಿ ಅವ್ರ ಅಕ್ಕನ. ಹ್ಮ್ ತಿರ್ಗಾಕ್ ಹೋಗ್ಯಾಳ ತಂಗಿ ಸತ್ತಿದ ದುಃಖದಾಗ ಅಲ್ಲಿ ಹೊಕ್ಕನಿ ಇಲ್ಲಿ ಹೊಕ್ಕನಿ ಅಂತಂದು ಮಸ್ತಾಗಿ ಮಜಾ ಹೊಡ್ಕೊಂತ ಹೊಂಟಾಳ ಚೈನಿ. ಅಕ್ಕಿನೂ ಕರೆಸ್ರಿ, ಅವ್ರ ಅಪ್ಪನ್ನೂ ಕರೆಸ್ರಿ, ಎಲ್ಲಾರನು ಕರೆಸಿ ಕುಂದ್ರಸ್ರಿ ಮುಂದೆ ತಾನ ಬಾಯಿ ಬಿಡ್ತಾಳ ಅವಾಗ. ನಾ ಫೋನ್ ಹಚ್ಚಿದ್ನಿ ಬಿಡ್ರಿ ಇವ್ರಿಗೆ, ಇವ್ರು ಬರಾಕತ್ತಾರ. ಇಲ್ಲ ಇದಕ್ಕ ಬ್ಯಾರೆ ಏನ್ರ ಅಕಲ ಮಾಡ್ಬೇಕ್ರಿ ಬೀಗ್ರ, ಇಲ್ಲ ಅಂದ್ರ ಬಗೆ ಹರಿದಿಲ್ಲ. ಈಕಿ ತಾನಿದ್ದು ತಾನ ನಾನ ನಿಧಿ ಅಂತ ಹೇಳಿ ಈಕಿ ಒಪ್ಕೊಳ್ ಹಂಗ. ಈಗ ನಾವು ನೀನ ನಿಧಿ ನೀನ ನಿಧಿ ಅಂದ್ರ ಒಪ್ಕೊಳ್ದಲ್ಲ ಆಕಿ. ಆಕಿ ನಿಜವಾಗ್ಲೂ ನಿಧಿ ಆಗಿತ್ತಂದ್ರ ಏನ ತಾನ ತಾನ ಆಕಿ ನಾನ ನಿಧಿ ಅನ್ನೋ ಹಂಗ ನಾವು ಮಾಡ್ಬೇಕು. ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಸಾವಂತ್ರಿ. ಇಲ್ಲಡ ಅಷ್ಟು ಮಾಡಿ ಪುಣ್ಯ ಕಟ್ಕೋರ್ವ ಐಚಿಗವ. ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ ಅಂದ್ರ ಗುಂಡಿನ ಸರ ಕೊಟ್ಟಿ ಏನ ಕೈಯಾಗ ಬಳಿ ಕೊಡ್ತೇನೆ ಅಂತ ಹೇಳಿದ್ದಿ ನೀನು. ಇನ್ನೂ ಬಾಕಿ ಐತಿ ಅದು, ಇದನ್ನ ಸುದ್ದ ಮಾಡಿದ್ರೆ ನನಗೆ ಕೊಡ್ಬೇಕು ನೋಡ್ ಮತ್ತ. ಅದನ್ನ ಅನ್ಕೊಂಡಿವ ನಾನು, ಪುಕ್ಕಟ್ಟ ಏನ ಕೆಲಸ ಮಾಡೋದಿಲ್ಲ, ಏನಾರ ಬಕ್ಸೀಸ್ ಬೇಕಲ್ಲ ಅಂತಂತ ಹೇಳಿ. ಚೆನ್ನವ ನೀ ಸುಮ್ನಿರ್. ಇಲ್ಲಡ ಸಾವಂತ್ರಿ, ನಾ ಕೊಡ್ತೇನೆ ಅಂದ್ರೆ ಕೊಡ್ತೇನೆ ನೀನು. ನಾನು ಈ ಕೆಲಸ ಮಾಡ್ಲಿ ಬಿಡ್ಲಿ, ನನ್ನ ಮನಸ್ನ್ಯಾಗ ಐತೆ ಐತಿ. ನಂದು ರೊಕ್ಕ ಒಂದಿಟ್ಟು ಬರೋದೈತಿ, ಲವಣಿ ರೊಕ್ಕ ಬಂತಂದ್ರ ನಾ ಮಾಡಿಸಿ ಹಾಕ್ಬೇಕು ಅಂತ ಮಾಡಿದ್ದೆ. ಏನ ನೀ ಮತ್ತೆ ಇದೊಂದು ನನಗಿಲ್ಲ, ನನ್ನ ಮೊಮ್ಮಗನ ಜೀವನ ಸರಿ ಮಾಡಿದೆ ಅಂದ್ರೆ ಇವ ನಾನು ನಿಂದ್ರುದಿಲ್ಲ, ನಿಂತ ಕಾಲ್ ಮ್ಯಾಗ ಬಳಿ ಮಾಡಿಸ್ಕೊಡ್ತೇನಂತ ನಾನು. ಹಂಗಾರ ನನ್ನ ಮಾತು ಕೇಳಿ ಎಲ್ಲಾರು ಎಚ್ಚರ್ಲಿಂದ ನನ್ನ ಗಂಡ ಊರ್ಲಿಂದ ಬರಾಕತ್ತಾನ. ಏನ ಅದನ್ನ ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗಿಂದ ಹಿಂಗ ಹಿಂಗಿಂದ ಹಿಂಗ ಹಿಂಗೆಲ್ಲ ಮಾಡಿ ಹಿಂಗೆ ಮಾಡಿದೀವಿ ಅಂದ್ರೆ ತಾನ ಸರಳಗೆ ನಡಿಲೆ ಹೆಂಗ ಓಡಿ ಬರ್ತಾ ಅಂದ್ರ ನೋಡ್ರಿ ಬೇಕಾರ. ಬಾಯ್ ಬಾಯ್ ಯಾಕೆ ಬಿಡಾಕತ್ರಿ? ಹೆದರಾಕ್ ಹೋಗ್ಬೇಡ್ರಿ ಏನ. ಹ್ಮ್ ನಾ ಹೇಳಿದ್ದು ಕರೇವಲ್ಲ, ಹಿಂಗ ಮಾಡಿದ್ರ ಆಕಿ ತಾನ ದಾರಿಗೆ ಬರ್ತಾಳ ಅಂತ ಹೇಳಾಕತ್ತೇನ್ ನಾನು. ಯವ್ವ, ನಿನ್ ತಲ್ಯಾಗ ಹುಡ್ತಾವನ ಯವ್ವ ಇಂತಾವೆಲ್ಲ ಆಕಲು ಅಂತ ನಾನು. ನನ್ ತಲೆ ನಕಲಲ್ಲ ಯವ್ವ, ಇವು ನಿಮ್ ತಲೆ ನಕಲು. ಹ್ಮ್ ನೀವು ನೀವು ಹಿಂದ್ ಮಾಡಿದ್ದನ್ನ ನಾ ಮುಂದೆ ಮಾಡ್ತೇನೆ ಅಷ್ಟ. ನೀವೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಇಲ್ಲಡ್ರಿ ಗಾಬರಿ ಹೊಡ್ಯಾಕ್ ಹೋಗ್ಬೇಡ್ರಿ. ಇದು ಒಂದ ದಾರಿ, ಇಷ್ಟ ಮಾಡಿ ನೋಡ್ರಿ, ಕುಣ್ಕೊಂತ ಕುಣ್ಕೊಂತ ಬರ್ತಾ ಆಕಿ ತಾನ.